ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನ ಖಂಡಿಸುವಾಗ ಪಾಕಿಸ್ತಾನವನ್ನ ಹೆಸರಿಸಿದ ದೇಶಗಳ ಸಂಖ್ಯೆ ಎಷ್ಟು? ಸೊನ್ನೆ. ಪ್ರಧಾನಿ Modi ಗೆ ತಮ್ಮ ಪ್ರತಿಷ್ಠಿತ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದ ದೇಶಗಳ ಸಂಖ್ಯೆ ಇಪ್ಪತ್ತಾರು. ಪ್ರಧಾನಿ ನರೇಂದ್ರ Modi ಅವರಿಗೆ ಬ್ರೆಜಿಲ್ನ ಅತ್ಯುನ್ನತ ನಾಗರಿಕ ಗೌರವವಾದ Grand Collar of the National Order of the Southern Cross ಅನ್ನ ಮಂಗಳವಾರ ಪ್ರದಾನ ಮಾಡಲಾಯಿತು. ಬ್ರೆಸಿಲಿಯಾದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬ್ರೆಜಿಲ್ ಅಧ್ಯಕ್ಷ ಲುಲಾ ಡಾ ಸಿಲ್ವಾ ಅವರು ಪ್ರಧಾನಿ ನರೇಂದ್ರ Modi ಅವರಿಗೆ ಈ ಅತ್ಯುನ್ನತ ನಾಗರಿಕ ಗೌರವ ಪ್ರದಾನ ಮಾಡಿ ಸನ್ಮಾನಿಸಿದರು. ಕಳೆದ ವಾರ ಟ್ರಿನಿಡಾಡ್ ಅಂಡ್ ಟೊಬ್ಯಾಗೊದಲ್ಲಿ ಅಲ್ಲಿನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಸ್ವೀಕರಿಸಿದಾಗ ಮೋದಿಜಿ ಒಟ್ಟು ಇಪ್ಪತ್ತೈದು ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಸರ್ಕಾರಿ ಪ್ರಶಸ್ತಿಗಳನ್ನು ಸ್ವೀಕರಿಸಿದ್ದಾರೆ ಅಂತ ಭಾರತ ಸರ್ಕಾರ ಪ್ರಕಟಣೆ ಹೊರಡಿಸಿತು. ಈಗ ಈ ಸಂಖ್ಯೆ ಇಪ್ಪತ್ತಾರಕ್ಕೇರಿದೆ. ಮೈ ಗವರ್ಮೆಂಟ್ ಇಂಡಿಯಾದ ಎಕ್ಸ್ ಖಾತೆ ಈ ವಿಷಯ ಪ್ರಕಟಿಸುವಾಗ ಪ್ರಧಾನಿ Modi ಸ್ವೀಕರಿಸುವ ಪ್ರತಿಯೊಂದು ಪ್ರಶಸ್ತಿಯು ಭಾರತದ ಔನ್ನತ್ಯಕ್ಕೆ ಸಂದ ಸಲ್ಯೂಟ್ ಅಂತ ಹೇಳ್ತು. ಪ್ರತಿ ಬಾರಿ ಸರ್ಕಾರ, ಬಿಜೆಪಿ ನಾಯಕರು, ಅವರ ಬೆಂಬಲಿಗರು ಮೋದಿಜಿಗೆ ಸಿಗುವ ಪ್ರತಿಯೊಂದು ಇಂಟರ್ನ್ಯಾಷನಲ್ ಅವಾರ್ಡ್ ಅನ್ನು ಭಾರತ ಜಾಗತಿಕವಾಗಿ ಪ್ರಭಾವಿ ಆಗ್ತಿರುವ, ಅವರದ್ದೇ ಮಾತಲ್ಲಿ ಹೇಳಬೇಕಂದ್ರೆ ಭಾರತ ವಿಶ್ವಗುರುವಾಗ್ತಿರುವ ಸಂಕೇತ ಅಂತಾನೆ ಹೇಳ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಸೌದಿ ಅರೇಬಿಯಾ ಸರ್ಕಾರದಿಂದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಸ್ವೀಕರಿಸಿದ ಮೋದಿಜಿಗೆ ಆಮೇಲೆ ಬೇರೆ ಬೇರೆ ದೇಶಗಳು ಹೀಗೆ ಪ್ರಶಸ್ತಿಗಳನ್ನ ಕೊಡ್ತಾನೆ ಇವೆ. ಕಳೆದೆರಡು ವರ್ಷಗಳಲ್ಲಿ ಇವುಗಳ ಸಂಖ್ಯೆ ವೇಗವಾಗಿ ಏರಿದೆ. ಕಳೆದ ಒಂದೂವರೆ ವರ್ಷಗಳಲ್ಲೇ ಮೋದಿಜಿಗೆ ಇಂತಹ ಹನ್ನೆರಡು ಅವಾರ್ಡ್ಗಳು ಬಂದಿವೆ. ಈ ವರ್ಷ ಬಂದಿರುವ ಅವಾರ್ಡ್ಗಳು ಐದು. ಆ ಪೈಕಿ ಗಣನೀಯ ಸಂಖ್ಯೆಯ ಅವಾರ್ಡ್ಗಳು ಬಂದಿರೋದು ಮುಸ್ಲಿಂ ಬಾಹುಳ್ಯದ ದೇಶಗಳಿಂದ ಅನ್ನೋದು ಗಮನಾರ್ಹವಾಗಿದೆ. ಪ್ರಧಾನಿ Modi ಗೆ ಈವರೆಗೆ ಯಾವೆಲ್ಲ ದೇಶಗಳು ಯಾವ್ಯಾವ ಅವಾರ್ಡನ್ನು ಕೊಟ್ಟಿದೆ ಅನ್ನೋದರ ವಿವರ ಇಲ್ಲಿದೆ. ಏಪ್ರಿಲ್ ಮೂರು ಎರಡ್ ಸಾವಿರದ ಹದಿನಾರರಂದು ಸೌದಿ ಅರೇಬಿಯಾ ದೇಶದಿಂದ Order of King Abdul Aziz ಅತ್ಯುತ್ತಮ ನಾಗರಿಕ ಗೌರವ. ಜೂನ್ ನಾಲ್ಕು ಎರಡ್ ಸಾವಿರದ ಹದಿನಾರರಂದು ಅಫ್ಘಾನಿಸ್ತಾನ ದೇಶದಿಂದ ಆರ್ಡರ್ ಆಫ್ ಅಮಾನುಲ್ಲಾ ಖಾನ್ ಅತ್ಯುನ್ನತ ನಾಗರಿಕ ಗೌರವ. ಫೆಬ್ರವರಿ ಹತ್ತು ಎರಡ್ ಸಾವಿರದ ಹದಿನೆಂಟರಂದು ಫೆಲೆಸ್ತೀನ್ ದೇಶದಿಂದ Order of State of Palestine ಅತ್ಯುನ್ನತ ನಾಗರಿಕ ಗೌರವ. ಜೂನ್ ಎಂಟು ಎರಡ್ ಸಾವಿರದ ಹತ್ತೊಂಬತ್ತರಂದು ಮಾಲ್ಡೀವ್ಸ್ ದೇಶದಿಂದ ಆರ್ಡರ್ ಆಫ್ ಇಜುದ್ದೀನ್ ಅತ್ಯುನ್ನತ ನಾಗರಿಕ ಗೌರವ. ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಂದು ಯುನೈಟೆಡ್ ಅರಬ್ ಎಮಿರೇಟ್ಸ್ನಿಂದ ಆರ್ಡರ್ ಆಫ್ ಜಾಯೇದ್ ಅತ್ಯುನ್ನತ ನಾಗರಿಕ ಗೌರವ. ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಂದು ಬಹರೇನ್ ದೇಶದಿಂದ ಆರ್ಡರ್ ಆಫ್ ರಿನೈಸಾನ್ಸ್ ಅತ್ಯುನ್ನತ ನಾಗರಿಕ ಗೌರವ. ಡಿಸೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತರಂದು ಅಮೆರಿಕ ದೇಶದಿಂದ ಲೀಷನ್ ಆಫ್ ಮೆರಿಟ್ ಅತ್ಯುನ್ನತ ನಾಗರಿಕ ಗೌರವ. ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಫಿಜಿ ದೇಶದಿಂದ ಆರ್ಡರ್ ಆಫ್ ಫಿಜಿ ಅತ್ಯುನ್ನತ ನಾಗರಿಕ ಗೌರವ. ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಪಪುವಾ ನ್ಯೂಗಿನಿಯಾ ದೇಶದಿಂದ ಆರ್ಡರ್ ಆಫ್ ಲೋಗೋಹು ಅತ್ಯುನ್ನತ ನಾಗರಿಕ ಗೌರವ. ಜೂನ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಈಜಿಪ್ಟ್ ದೇಶದಿಂದ ಆರ್ಡರ್ ಆಫ್ ನೈಲ್ ಅತ್ಯುನ್ನತ ನಾಗರಿಕ ಗೌರವ. ಜುಲೈ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಫ್ರಾನ್ಸ್ ದೇಶದಿಂದ ಲೀಷನ್ ಆಫ್ ಆನರ್ ಅತ್ಯುನ್ನತ ನಾಗರಿಕ ಗೌರವ.
ಆಗಸ್ಟ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ಮೂರರಂದು ಗ್ರೀಸ್ ದೇಶದಿಂದ ಆರ್ಡರ್ ಆಫ್ ಆನರ್ ಅತ್ಯುನ್ನತ ನಾಗರಿಕ ಗೌರವ. ಮಾರ್ಚ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭೂತಾನ್ ದೇಶದಿಂದ ಆರ್ಡರ್ ಆಫ್ ಡ್ರ್ಯಾಗನ್ ಕಿಂಗ್ ಅತ್ಯುನ್ನತ ನಾಗರಿಕ ಗೌರವ. ಜುಲೈ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಷ್ಯಾ ದೇಶದಿಂದ ಆರ್ಡರ್ ಆಫ್ ಸೇಂಟ್ ಆಂಡ್ರ್ಯೂ ಅತ್ಯುನ್ನತ ನಾಗರಿಕ ಗೌರವ. ನವೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೈಜೀರಿಯಾ ದೇಶದಿಂದ ಆರ್ಡರ್ ಆಫ್ ನೈಜರ್ ಅತ್ಯುನ್ನತ ನಾಗರಿಕ ಗೌರವ. ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡೊಮಿನಿಕಾ ದೇಶದಿಂದ ಡೊಮಿನಿಕಾ ಅವಾರ್ಡ್ ಆಫ್ ಆನರ್ ಅತ್ಯುನ್ನತ ನಾಗರಿಕ ಗೌರವ. ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗಯಾನಾ ದೇಶದಿಂದ Order of Excellence of Guyana ಅತ್ಯುನ್ನತ ನಾಗರಿಕ ಗೌರವ. ಡಿಸೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕುವೈತ್ ದೇಶದಿಂದ Order of Mubarak the Great ಅತ್ಯುನ್ನತ ನಾಗರಿಕ ಗೌರವ. ಮಾರ್ಚ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾರ್ಬಡಾಸ್ ದೇಶದಿಂದ Order of Freedom of Barbados ಅತ್ಯುನ್ನತ ನಾಗರಿಕ ಗೌರವ. ಏಪ್ರಿಲ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀಲಂಕಾ ದೇಶದಿಂದ ಶ್ರೀಲಂಕಾ ಮಿತ್ರ ವಿಭೂಷಣ ಅತ್ಯುನ್ನತ ನಾಗರಿಕ ಗೌರವ. ಜೂನ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಸೈಪ್ರಸ್ ದೇಶದಿಂದ ಆರ್ಡರ್ ಆಫ್ ಮಕಾರಿಯೋಸ್ ತ್ರೀ ಅತ್ಯುನ್ನತ ನಾಗರಿಕ ಗೌರವ. ಜುಲೈ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಘಾನಾ ದೇಶದಿಂದ Order of Star of Ghana ಅತ್ಯುನ್ನತ ನಾಗರಿಕ ಗೌರವ. ಜುಲೈ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಟ್ರಿನಿಡಾಡ್ ಅಂಡ್ ಟೊಬಾಗೊ ದೇಶದಿಂದ Order of Republic on Trinidad and Tobago ಅತ್ಯುನ್ನತ ನಾಗರಿಕ ಗೌರವ. ಜುಲೈ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬ್ರೆಜಿಲ್ ದೇಶದಿಂದ ಆರ್ಡರ್ ಆಫ್ ಸೌದರ್ನ್ ಕ್ರಾಸ್ ಅತ್ಯುನ್ನತ ನಾಗರಿಕ ಗೌರವ. ಇವುಗಳಲ್ಲದೆ ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಯೋಲ್ ಪೀಸ್ ಪ್ರೈಸ್, ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಪ್ರಥಮ ಫಿಲಿಪ್ ಕೊಟ್ಲರ್ ಪ್ರೆಸಿಡೆನ್ಷಿಯಲ್ ಅವಾರ್ಡ್ ಹಾಗೂ ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಶ್ವಸಂಸ್ಥೆಯಿಂದ ಚಾಂಪಿಯನ್ಸ್ ಆಫ್ ಅರ್ತ್ ಅವಾರ್ಡ್ ಕೂಡ ಮೋದಿಜಿಗೆ ಬಂದಿವೆ. ಮೋದಿಜಿಗೆ ಇಷ್ಟೆಲ್ಲ ಅವಾರ್ಡ್ ಕೊಟ್ಟವರು ಪಾಕಿಸ್ತಾನ ನಮ್ಮ ಮೇಲೆ ಭಯೋತ್ಪಾದಕ ದಾಳಿ ಮಾಡಿದ್ದಾಗ ಒಕ್ಕೊರ್ಲಿನಿಂದ ಪಾಕಿಸ್ತಾನವನ್ನ ಹೆಸರಿಸಿ ಪಾಕಿಸ್ತಾನವನ್ನ ನಾವು ಖಂಡಿಸ್ತೀವಿ, ನಾವೀಗ ಭಾರತದ ಜೊತೆ ನಿಲ್ತೀವಿ ಅಂತ ಹೇಳಿದ್ರೆ ನಾವು ಆ ಎಲ್ಲ ದೇಶಗಳ ನಾಯಕರಿಗೆ ಒಂದೊಂದು ವಿಶೇಷ ಅವಾರ್ಡನ್ನ ಕೊಡ್ಬೋದಿತ್ತು. ಏನಂತೀರಿ? ತಮ್ಮ ದೇಶದ ಅತ್ಯುನ್ನತ ಅವಾರ್ಡನ್ನೇ ಮೋದಿಜಿಗೆ ಕೊಟ್ಟವರು ಮೋದಿಜಿ ಪ್ರತಿನಿಧಿಸುವ ಇಷ್ಟು ದೊಡ್ಡ ದೇಶದ ಜೊತೆ ನಿರ್ಣಾಯಕ ಸಂದರ್ಭದಲ್ಲಿ ಯಾಕೆ ನಿಲ್ಲಲಿಲ್ಲ ಅನ್ನೋದೇ ಬಿಲಿಯನ್ ಡಾಲರ್ ಪ್ರಶ್ನೆ. ಏನೇ ಆಗ್ಲಿ, ಮೋದಿಜಿಗೆ ಅವರೆಲ್ಲ ಅತ್ಯುನ್ನತ ಪ್ರಶಸ್ತಿ ಕೊಟ್ಟಿದ್ದು ಖುಷಿ ವಿಚಾರ. ಕಾಂಗ್ರಾಟ್ಸ್ ಮೋದಿಜಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.